ವಿದ್ಯಾರ್ಥಿಗಳೇ ನಮಸ್ಕಾರ. ನಾನು ರವಿ ಎಸ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ. ಸ್ನೇಹಿತರೆ, ಸೊ ಇವತ್ತು ನಾವು ಅಧ್ಯಾಯ ಸಂಖ್ಯೆ ಏಳರಲ್ಲಿ ರಾಷ್ಟ್ರೀಯ ವರಮಾನ ಲೆಕ್ಕಾಚಾರದಲ್ಲಿ ಬರುವಂಥ ಎರಡು ಅಂಕದ ಪ್ರಶ್ನೆಗಳನ್ನು ಇವತ್ತು ನಿಮ್ಮ ಜೊತೆಗೆ ಚರ್ಚೆ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸೊ ಮೊದಲನೇದಾಗಿ ನಾವು ಇವುಗಳನ್ನು ಒಂದೊಂದಾಗಿ ನೋಡ್ತಾ ಬರಬೇಕಾದ್ರೆ, ಸೊ ಮೊದಲು ಪ್ರಶ್ನೆಗಳನ್ನು ಏನಂತ ನೋಡೋಣ. ನನ್ನ ಯೂಟ್ಯೂಬ್ ಚಾನಲ್ ನಿಮ್ಗೆ ಗೊತ್ತಿದೆ, Economics Ravi seventeen seventy six ಅನ್ನುವಂಥದ್ದು. ಸೊ ಪ್ಲೀಸ್ ಸೊ ಅದನ್ನು ಫುಲ್ಲಾಗಿ ವೀ ವಾಚ್ ಮಾಡಿ, ಅದಾದ ನಂತರ ಎಲ್ಲರಿಗೂ ಕೂಡ ಅದನ್ನು ಶೇರ್ ಮಾಡಿ ಸ್ನೇಹಿತರೆ, ಹೌದಾ? ಸೊ ಮೊದಲನೇ ಬಾರಿಗೆ ಯಾರೆಲ್ಲ ನೋಡ್ತಾ ಇದ್ರಿ ದಯವಿಟ್ಟು ಅದನ್ನು ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ಸೊ ಸ್ನೇಹಿತರೆ, ಮೊದಲು ನೋಡಿ ನಾಲ್ಕು ಉತ್ಪಾದನಾಂಗಗಳು ಅಂತಿದ್ದಾವೆ, ಹೌದಾ? ಉತ್ಪಾದನಾಂಗಗಳು ಯಾವ್ಯಾವು ಅಂತ, ಸೊ ಅವುಗಳ ಪ್ರತಿಫಲಗಳನ್ನು ತಿಳಿಸಿ ಅಂತಿದೆ. ಇಲ್ಲಿ ಭೂಮಿ, ಶ್ರಮ, ಬಂಡವಾಳ, ಸಂಘಟನೆ ಅಂತ ಇರುವಂಥದ್ದು. ಇದು ನಾಲ್ಕು ಉತ್ಪಾದನಾ ಅಂಗಗಳು. ಸೊ ಅವುಗಳಿಗೆ ಪ್ರತಿಯಾಗಿ ಕೊಡುವಂಥದ್ದು ಯಾವುದು ಅಂತಂದರೆ ನಿಮ್ಗೆ ಗೊತ್ತಿದೆ. ಸೊ ಅದನ್ನೇ ಏನಂತ ಕರಿತಾ ಇದ್ದೀವಿ ಇವತ್ತು, ಭೂಮಿಗೆ ಶ್ರಮ ಇದೆ, ಸಾರಿ ಯಾವುದು ಭೂಮಿಗೆ ರೆಂಟ್ ಇದೆ, ಗೇಣಿ ಇದೆ, ಶ್ರಮಕ್ಕೆ ಬಣ್ಣ ಏನು ಕೊಡ್ತಾ ಇದ್ದೀವಿ ಅಂದರೆ ಕೂಲಿ ಕೊಡ್ತಾ ಇದ್ದೀವಿ. ನೆಕ್ಸ್ಟ್ ಸಂಘಟನೆ ಉದ್ದೇಶ ಲಾಭ ಇದೆ. ಮತ್ತು ಆರ್ಗನೈಸೇಷನ್ ಆದ ನಂತರ ಅದಕ್ಕಿಂತ ಬಿಫೋರ್ ಬರೋದು ಬಡ್ಡಿ. ಬಡ್ಡಿ ಯಾವುದಕ್ಕೆ? ಸೊ ಅದು ಒಂದು ಬಂಡವಾಳಕ್ಕೆ, ಈ ಥರ ಇರುವಂಥದ್ದು. ನೆಕ್ಸ್ಟ್ ದಾಸ್ತಾನು ಮತ್ತು ಹರಿವಿನ ಒಂದು ವ್ಯತ್ಯಾಸವನ್ನು ತಿಳಿಸಿ ಅಂತಿದೆ ಸ್ನೇಹಿತರೆ. ಇಲ್ಲಿ ದಾಸ್ತಾನು ಅಂದರೆ ಏನು ಅಂತ ನಾವು ನೋಡಬೇಕಾದ್ರೆ, ಒಂದು ಸ್ನೇಹಿತರೆ ನಿಮ್ಗೆ ಯಾವಾಗಲೂ ಕೂಡ ಗೊತ್ತಿದೆ. ಸೊ ಈ ಒಂದು ನೀರಿದೆ ಅಂತ ಅಂದ್ಕೊಳ್ಳೋಣ ಇಲ್ಲಿ, ಹೌದಾ? ಒಂದು ಡ್ರಮ್ ಅಂತ ಅಂದ್ಕೊಳ್ಳೋಣ. ಇಲ್ಲಿ ನೀರಿದೆ ಸ್ನೇಹಿತರೆ. ಈ ನೀರೇನ ಡ್ರಮ್ನಲ್ಲಿ ಇದೆಯಲ್ಲ ಅದು ಸ್ಟಾಕ್, ನೆನ್ಪಿಟ್ಕೊಳ್ಳಿ. ಸೊ ಇವಾಗ ಈ ಸ್ಟಾಕ್ನಿಂದ ಸೊ ನಮಗೆ ಬೇಕಾದಂಗೆ ನಾವು ಅವುಗಳನ್ನು ಬಳಸ್ತೀವಿ ಅಂದರೆ, ಇಲ್ಲಿ ಬಕೆಟ್ ಇದೆ ಅಂತ ಅಂದ್ಕೊಳ್ರಿ, ಒಂದು ಪೋಟ್ ಇದೆ ಅಂತ ತಿಳ್ಕೊರಿ, ಏನಾದರೂ ಅಂದ್ಕೊಳ್ಳಿ, ಹೌದಾ? ಇದ್ರಿಂದ ಸೊ ಸುಮಾರು ನಿಮ್ಗೆ ಏನು ಬರ್ತಾ ಇದೆ ಅಂದರೆ, ಸೊ ನೀರು ಬರ್ತಾ ಇದೆ ಹನಿ ಹನಿಯಾಗಿ, ಹೌದಾ? ಈ ಹನಿ ಹನಿಯಾಗಿ ಬರುವಂಥದ್ದೇ ನೀರು. ಇದು ಯಾವುದು ಅಂದರೆ ಅದು ಫ್ಲೋ ಅಂತ ಕರಿತಾ ಇದ್ದೀವಿ. ಹಾಂ, ಫ್ಲೋ ಅಂತಂದರೆ ಏನು ಕನ್ನಡ ಒಳಗೆ ಹರಿವು ಅಂತ, ಹೌದಾ? ಸ್ಟಾಕ್ ಅಂತಂದರೆ ಏನು ಅಂತಂದ್ರೆ ದಾಸ್ತಾನು ಅಂತ. ಅದೇ ಥರ ಇದನ್ನೇ ವಾಟ್ರಿಗೆ ನಾವು ತೊಗೊಂಡಾಗ ಅಂದರೆ ಒಂದು ಬಕೆಟಲ್ಲಿ ಇರುವಂಥ ನೀರೇನಿದೆ ಆ ನೀರು ಸ್ಟಾಕ್. ಹಾಂ, ಅದು ಮೇಲ್ಗಡೆನೇ ಡ್ರಮ್ ಆಗಿರ್ಬೋದು, ದೊಡ್ಡದಾದಂಥ ಒಂದು ಬ್ಯಾಲರ್ ಅಂತ ಕರಿತಾ ಇದ್ದೀವಿ. ಸೊ ಅದರೊಳಗಡೆ ಇರುವಂಥ ನೀರು ಅದನ್ನೇನಾಗಿದೆ ಅಂದರೆ ಸ್ಟಾಕ್ ಅಂತ ಕರಿತಾ ಇದ್ದೀವಿ. ಅಂದರೆ ಅಲ್ಲಿ ಒಂದು ನಿರ್ದಿಷ್ಟವಾದಂಥ ಸಮಯ ಮತ್ತು ಅವಧಿ, ಕಾಲಘಟ್ಟನ ಪರಿಗಣನೆ ತಗೊಳ್ತಾ ಇದ್ದೀವಿ ಅಂತ ಅರ್ಥ. ಅದೇ ರೀತಿ ನಾವು ಒಂದು ಎಕನಾಮಿಕನ್ನು ನಾವು ಹೋಲಿಕೆ ಮಾಡಿದಾಗ ಅಲ್ಲೇನಾಗ್ತಾ ಇದೆ, ಸುಮಾರು ವಸ್ತುಗಳನ್ನು ಉತ್ಪಾದನೆ ಮಾಡಿ ನಾವು ಏನು ಮಾಡ್ತಾ ಇದ್ದೀವಿ, ನಮ್ಮ ಹತ್ರ ಸ್ಟಾಕನ್ನು ಇಟ್ಕೊಂಡಿರ್ತೀವಿ, ಹೌದಾ? ಸೊ ಹೌದು. ಸೊ ಈ ಒಂದು ಸ್ಟಾಕ್ನಿಂದಾಗಿ ಮುಂದೆ ಏನಾಗ್ತಾ ಇದೆ, ಒಂದು ಸೊ ಹಂತದಿಂದ ಮತ್ತೊಂದು ಹಂತಕ್ಕೆ ಅಥವಾ ಒಂದು ಸಮಯದಿಂದ ಮತ್ತೊಂದು ಸಮಯಕ್ಕೆ ನಾವು ಅವುಗಳನ್ನು ವರ್ಗಾವಣೆ ಮಾಡಬೇಕಾಗತ್ತೆ, ಕಳಿಸ್ಬೇಕಾಗತ್ತೆ, ಹೌದಾ? ವಿವಿಧ ಅನುಭೋಗಿ ಕೈ ಕ ಅನುಭೋಗಿಗಳ ಕೈಗೆ ಅದನ್ನು ಸೇರಿಸಬೇಕಾಗತ್ತೆ ಸ್ನೇಹಿತರೆ. ಆ ಸ ಕಳಿಸುವಂಥ ಒಂದು ವಿಧಾನ ಪ್ರಕ್ರಿಯೆ ಏನಿದೆಯಲ್ಲ ಅದನ್ನೇ ಇವತ್ತು ನಾವು ಹರಿವು ಅಂತೇಳಿ ಕರಿತಾ ಇದ್ದೀವಿ. ನೋಡಿ ಎಷ್ಟು ಚೆನ್ನಾಗಿದೆ. ಸೊ ದಾಸ್ತಾನು ಮತ್ತು ಹರಿವು ಅನ್ನುವಂಥದ್ದು ಇವುಗಳ ಒಂದು ಅಧ್ಯಯನ ಮಾಡುವಂಥದ್ದು ಈ ಒಂದು ಅಧ್ಯಾಯದಲ್ಲಿ ಬರುವಂಥದ್ದು ಸ್ನೇಹಿತರೆ. ಇದು ಎರಡನೇದಾಗಿರ್ಬೋದು. ನೆಕ್ಸ್ಟ್ ಅನುಭೋಗಿ ಸರಕು ಮತ್ತು ಬಂಡವಾಳ ಸರಕು ಅಂತಿದೆ ಸ್ನೇಹಿತರೆ, ಹೌದಾ? ಅನುಭೋಗಿ ಮತ್ತು ಬಂಡವಾಳ ಸರಕು ಮಧ್ಯದಲ್ಲಿ ವ್ಯತ್ಯಾಸ ಇದೆ. ಇವು ಅನುಭೋಗಕ್ಕೋಸ್ಕರನೇ ಆಗಿರುವಂಥ ಕೆಲವು ವಸ್ತುಗಳಿದೆ, ಆಹಾರ, ಬಟ್ಟೆ, ಅವು ಅವೆಲ್ಲ ಇದೆ. ಇಲ್ಲಿ ಏನಾಗಿದೆ, ಬಂಡವಾಳ ಸರಕು ಅಂತಂದರೆ ಆಲ್ರೆಡಿ ಅವುಗಳನ್ನು ಫೈನಲೈಸ್ಡ್ ಮಾಡಿರ್ತೀವಿ ಮತ್ತು ಇನ್ನೊಂದು ಸರಕಿಗೆ ಅದು ಹೆಲ್ಪ್ ಮಾಡುವಂಥದ್ದು ಇರುತ್ತೆ. ಅದಕ್ಕೆ ಕಟ್ಟಡ, ಟೂಲ್ಸು, ಮಷಿನ್ಸು, ಇಕ್ವಿಪ್ಮೆಂಟ್ಸು ಇವೆಲ್ಲ ಬಂಡವಾಳ ಒಂದು ಸರಕಿಗೆ ಇರುವಂಥ ಒಂದು ಅಂಶಗಳು ಸ್ನೇಹಿತರೆ. ನೆಕ್ಸ್ಟ್ ಜಿ ಡಿ ಪಿ ಅಂದರೆ ಏನು ಅಂತ ಇದೆ. ಆ ಜಿ ಡಿ ಪಿಯ ಮೂರು ವಿಧಾನಗಳ ಕೇಳಿದ್ದಾರೆ. ಜಿ ಡಿ ಪಿ ಮೂರು ವಿಧಾನ ಅಂದರೆ ಉತ್ಪಾದನಾ ವಿಧಾನ, ವೆಚ್ಚದ ವಿಧಾನ ಮತ್ತು ಇನ್ನೊಂದು ಯಾವುದು ಅಂತಂದರೆ ಆದಾಯದ ವಿಧಾನ ಅಂತ. ಅಂದರೆ ವೆಚ್ಚ ಅಂದ್ರೇನು, ಖರ್ಚು ಅಂತ, ವಿಲೇವಾರಿ ಅಂತ, ಹೌದಾ? ಸೊ ಆ ಮೂರು ವಿಧಾನಗಳಿಂದ ಅವುಗಳನ್ನು ಈ ಇತ್ತೀಚೆಗೆ ಅವಕ್ಕೆ ಮೂರು ಹೆಸರು ಬೇರೆ ಇದೆ, ಅದನ್ನು ನಿಮಗೆ ಮುಂದಿನ ಇದರಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ ಇವಾಗ. ಓಕೆ, ನೆಕ್ಸ್ಟ್ ಬಾಧ್ಯತೆಗಳಂದರೆ ಏನು ಅಂತ ಕೇಳಿದ್ದಾನೆ. ಬಾಧ್ಯತೆಗಳಂತಂದರೆ ಇಲ್ಲಿ ಪಾಸಿಟಿವ್ ಮತ್ತು ನ ನೆಗೆಟಿವ್ ಅಂತಿರುವಂಥದ್ದು, ಧನಾತ್ಮಕ ಮತ್ತು ಋಣಾತ್ಮಕ ಅಂತ. ಒಂದು ಸಂಸ್ಥೆ ಒಬ್ಬ ವ್ಯಕ್ತಿಗೆ ಸೊ ಒಂದು ಕಡೆ ಒಂದು ಅದರಿಂದ ಪ್ರಯೋಜನ ಆಗಿರುವಂಥದ್ದು, ಅದೇ ಸಂದರ್ಭದಲ್ಲಿ ಇನ್ನೊಂದು ಸಂಸ್ಥೆ ಅಥವಾ ಇನ್ನೊಂದು ವ್ಯಕ್ತಿಗೆ ಆಗುವಂಥ ನಷ್ಟ, ಹೌದಾ, ಆಗುವಂಥ ಅನಾನುಕೂಲಗಳು, ಅದನ್ನು ಇವತ್ತು ಬಾಹ್ಯ ಬಾಧ್ಯತೆಗಳು ಅಂತ ಕರಿತಾ ಇದ್ದೀವಿ. ಇದು ಅರ್ಥಶಾಸ್ತ್ರವನ್ನು ನಾವು ಭಾಳಷ್ಟು ಪ್ರಮುಖವಾಗಿ ಅದನ್ನು ವಿಂಗಡಿಸ್ತೀವಿ. ಸೊ ಇದು ಎರಡು ಅಂಕಕ್ಕೂ ಕಂಪಲ್ಸರಿಯಾಗಿ ಬರ್ತಾ ಇದೆ, ಫೋರ್ ಅಂಕಕ್ಕೂ ಭಾಳ ಸಲ ಬಂದಿದೆ. ಹಾಗಾಗಿ ನಾವು ಆರು ಮಾರ್ಕ್ಸು ಬರುವಂಥ ಸಾಧ್ಯತೆ ಈ ಒಂದು ಕಂಟೆಂಟ್ ಮೇಲೆ ಇದೆ ಸ್ನೇಹಿತರೆ. ಒಂದೊಂದು ಸಲ ಎರಡೂ ಕೊಟ್ಟುಬಿಡ್ತಾನೆ ರೀ ಸ್ನೇಹಿತರೆ, ಬಟ್ ಈ ಪ್ರಶ್ನೆ ನನ್ನ ಪ್ರಕಾರ ಫೋರ್ ಮಾರ್ಕ್ಸಿಗೆ ಡೆಫಿನೆಟ್ ಆಗಿ ಬರುತ್ತೆ, ಹೌದಾ? ಸೊ ಫೋರ್ ಬಿಟ್ಟರೆ ಇಲ್ಲಿ ಟೂ ಮಾರ್ಕ್ಸಿಗೆ ಕಂಪಲ್ಸರಿ ಕೊಡಬೇಕು. ಈ ಚಾಪ್ಟರ್ನಲ್ಲಿ ಎರಡು ಕ್ವಶನ್ಸು ಕಂಪಲ್ಸರಿ ಇದೆ ನಿಮ್ಗೆ, ಟೂ ಪ್ಲಸ್ ಟೂ. ಅದಕ್ಕೋಸ್ಕರ ಈ ಏಳು ಪ್ರಶ್ನೆಗಳನ್ನು ನೀವು ಚೆನ್ನಾಗಿ ಅರ್ಥ ಮಾಡಿಕೊಂಡ್ರೆ ನಿಮಗೆ ನಾಲ್ಕು ಮಾರ್ಕ್ಸ್ ಇಲ್ಲೇ ಬರುತ್ತೆ ಸ್ನೇಹಿತರೆ. ಇರೋದೇ ಏಳು ಪ್ರಶ್ನೆ ಇದೆ ಇದರಲ್ಲಿ, ಆ ಏಳರಲ್ಲಿ ನಿಮಗೆ ಎರಡು ಪ್ರಶ್ನೆ ಬರುತ್ತೆ. ಅದಾದ ನಂತರ G D P M P plus G D P F C ಅಂತಿದೆ, ಅದರದ್ದು ಸಮೀಕರಣ ಕೇಳಿರುವಂಥದ್ದು. G D P M P ಅಂದರೆ C plus I plus G plus X minus M ಅಂತ ಕರಿತಾ ಇದ್ದೀವಿ, ಅದು ಮಾರ್ಕೆಟ್ ಪ್ರೈಸ್ ಎಮ್ ಪಿ ಅಂದರೆ. ನೆಕ್ಸ್ಟ್ ಇಲ್ಲಿ ಎಫ್ ಸಿ ಅಂತಿದೆ, G D P F C ಅಂತ ಫ್ಯಾಕ್ಟರ್ ಕಾಸ್ಟ್ ಅಂತ ಕರಿತಾ ಇದ್ದೀವಿ. ಅದು ಪಿ ಕಂಡಂಗೆ ಕಾಣ್ತಾ ಇದೆಯಲ್ಲ, ಪಿ ಅಲ್ಲ ಸ್ನೇಹಿತರೆ, ಅದು ಹಾಂ ಎಫ್ ಸಿ ಅಂತಿದೆ, ಫ್ಯಾಕ್ಟರ್ ಕಾಸ್ಟ್ ಅಂತ, ಹಾಂ ಉತ್ಪಾದನೆಗಳ ಒಂದು ವೆಚ್ಚ ಅಂತೇಳಿ ನಾವು ಕರಿತಾ ಇದ್ದೀವಿ ಅವುಗಳ. ಸೊ ಅದರಲ್ಲಿ ಎನ್ ಐ ಟಿ ಅನ್ನುವಂಥದ್ದು ನಾವು ಏನು ಮಾಡಬೇಕಾಗುತ್ತೆ, ಕನ್ಸಿಡರ್ ಮಾಡಬೇಕಾಗತ್ತೆ. ಸೊ ಅದಕ್ಕೆ ಇಂಡೈರೆಕ್ಟ್ ಟ್ಯಾಕ್ಸ್, ನೆಟ್ ಟ್ಯಾಕ್ಸ್ ಅಂತೇಳಿ ನಾವು ಕರಿತಾ ಇದ್ದೀವಿ, ಅವುಗಳನ್ನು ಅಲ್ಲಿ ತೆಗಿಬೇಕಾಗತ್ತೆ. ಅವೆಲ್ಲನೂ ಸೇರಿಸಿದಾಗ ಅದು G D P F C ಅಂತ ಸಿಗುತ್ತೆ. ನೆಕ್ಸ್ಟ್ ನಾಮ ಮಾತ್ರ ಜಿ ಡಿ ಪಿ ಮತ್ತು ನೈಜ ಜಿ ಡಿ ಪಿ ಅಂತ ಕರಿತಾ ಇದ್ದೀವಿ. ಇವುಗಳನ್ನು ಒಂದು ಕಡೆ ನಾವು ಏನು ಮಾಡ್ತಾ ಇದ್ದೀವಿ, ಆಧಾರ ವರ್ಷನ ಪರಿಗಣಿಸ್ತಾ ಇದ್ದೀವಿ, ಇನ್ನೊಂದು ಕಡೆ ಜನರಲ್ ಆಗಿ ಅವುಗಳನ್ನು ನಾವು ಹೇಳಬೇಕಾಗತ್ತೆ. ಸೊ ಅವು ಎರಡರ ವ್ಯತ್ಯಾಸನೂ ಕೂಡ ನೋಡಿಕೊಂಡು ಬರೋಣ, ಸರಿನಾ ಸ್ನೇಹಿತರೆ? ಇಲ್ಲಿ ನೋಡಿ ಕಂಟೆಂಟ್ ಇದೆ ಆಲ್ರೆಡಿ ನಿಮಗೆ ಮೊದಲೇ ಪ್ರಶ್ನೆ. ಸೊ ಇವಾಗ ಸ್ಟಾರ್ಟ್ ಮಾಡೋಣ, ಒಂದೊಂದಾಗಿ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಬರ್ತೀನಿ ಸ್ನೇಹಿತರೆ. ಎಸ್, ಇಲ್ಲಿ ನೋಡಿ ಸ್ನೇಹಿತರೆ, ನಾಲ್ಕು ಪಾಯಿಂಟ್ಸ್ ಇದಾವ, ಇಲ್ಲೇ ಇದೆ. ಓಕೆ, ಸೊ ಈಗ ನಾಲ್ಕು ಉತ್ಪಾದನಾಂಗಗಳು ಯಾವುವು ಅಂತಂದರೆ ಭೂಮಿ, ಶ್ರಮ, ಬಂಡವಾಳ, ಸಂಘಟನೆ ಅಂತ ಹೇಳಿದ್ದೀನಿ. ಅದಕ್ಕೆ ಮೊದಲನೇದಾಗಿ ನೀವು ಗೇಣಿ ಕೊಡಬೇಕು ಅಂತ ಹೇಳಿದ್ದೀನಿ. ನೆಕ್ಸ್ಟ್ ಶ್ರಮಕ್ಕೆ ಕೂಲಿ ಇದೆ, ಬಂಡವಾಳಕ್ಕೆ ಬಡ್ಡಿ ಇದೆ, ನೆಕ್ಸ್ಟ್ ಸಂಘಟನೆ ಲಾಭ ಇದೆ, ಹೌದಾ? ಎಸ್. ಸೊ ಇಷ್ಟು ಬರಿಬೇಕೇ ರೀ, ಕಂಪಲ್ಸರಿ ಬರಿಬೇಕು, ಹೌದಾ? ಸೊ ಅದಕ್ಕೋಸ್ಕರ ಇದೇ ಚಾಪ್ ಹಿಂದಿನ ಚಾಪ್ಟರ್ನಲ್ಲಿ ಬರೀ ಇವುಗಳನ್ನು ಉತ್ಪಾದನಾಂಗಗಳು ಕೇಳಿರುವಂಥದ್ದು. ಇಲ್ಲಿ ಏನಾಗಿದೆ, ಉತ್ಪಾದನಾಂಗಗಳ ಜೊತೆಗೆ ಅದರ ಪಾವತಿಗಳು ಕೇಳಿದ್ದಾನೆ, ಪ್ರತಿಫಲ ಕೇಳಿದ್ದಾನೆ ಸ್ನೇಹಿತರೆ. ಎಸ್, ಈಗ ನೆಕ್ಸ್ಟ್ ನೋಡಿ, ದಾಸ್ತಾನು ಮತ್ತು ಹರಿವಿನ ನಡುವಿನ ವ್ಯತ್ಯಾಸಗಳನ್ನು ತಿಳಿಸಿ ಅಂತ ಇದೆ ಸ್ನೇಹಿತರೆ. ಇಲ್ಲಿದೆ ನೋಡಿ, ಅದನ್ನೇ ಡೇಟಾನ ನಾನು ಇಲ್ಲಿ ಟೇಬಲ್ ಮುಖಾಂತರ ನಿಮ್ಗೆ ಎಕ್ಸ್ಪ್ಲೇನ್ ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇಲ್ಲಿ ನೋಡಿ, ಸೊ ಎರಡು ಟೇಬಲ್ಸು ನಾ ಬೇರೆ ಬೇರೆ ಕಲರಿಂದ ಡಿಸೈನ್ ಮಾಡ್ಕೊಂಡಿರ್ತೀನಿ, ಅದರಿಂದ ನಿಮ್ಗೆ ಅರ್ಥ ಆಗ್ಬೋದು ಸ್ನೇಹಿತರೆ. ಎಸ್, ಇಲ್ಲಿ ನೋಡಿ, ಹಾಂ, ಸೊ ಇವಾಗ ದಾಸ್ತಾನು ಅಂದರೆ ರೆಡ್ ಕಲರ್ನಿಂದ ಇರುವಂಥದ್ದು, ಹರಿವು ಯಾವುದರಿಂದ ಇದೆ ಅಂದರೆ ಸೊ ಇದು ಒಂದು ಯೆಲ್ಲೋ ಕಲರ್ನಿಂದ ಇದೆ ಸ್ನೇಹಿತರೆ. ಇವಾಗ ನೋಡಿ, ದಾಸ್ತಾನು ಅಂದರೆ ಏನು ಅಂತ. ದಾಸ್ತಾನುಗಳು ನಿರ್ದಿಷ್ಟ ಕಾಲಘಟ್ಟದಲ್ಲಿ ವ್ಯಾಖ್ಯಾನಿಸಲಾಗುತ್ತದೆ. ನೋಡಿ, ಹಾಂ, ದಾಸ್ತಾನು ಆಲ್ರೆಡಿ ನಿಮ್ಗೆ ಒಂದು ಮೇಲ್ಗಡೆ ಹಾಕಿದ್ದೆಲ್ಲ ಡ್ರಮ್ದು ಎಲ್ಲ, ಹೌದಾ? ಆಮೇಲೆ ಕೆಳಗಡೆ ಬಕೀಟ. ಸೊ ಡ್ರಮ್ನಲ್ಲಿ ಇತ್ತು ಅಂದರೆ ಅದು ಸ್ಟಾಕ್, ಅದನ್ನೇ ದಾಸ್ತಾನು ಅಂತ ಕರಿತೀವಿ, ಹೌದಾ? ಅದಕ್ಕೆ ಕಾಲಘಟ್ಟ ದಾಸ್ತಾನುಗಳನ್ನು ನಿರ್ದಿಷ್ಟ ಕಾಲಘಟ್ಟದಲ್ಲಿ ವ್ಯಾಖ್ಯಾನಿಸಲಾಗುತ್ತದೆ ಅಂತಿದೆ. ಇಲ್ಲಿ ನೋಡಿ, ಒಂದು ನಿರ್ದಿಷ್ಟ ಸಮಯ ಅಥವಾ ಅವಧಿ ವ್ಯಕ್ತಪಡಿಸುವ ಆರ್ಥಿಕ ಅಂಶಗಳನ್ನು ಹರಿವು ಎನ್ನುತ್ತೇವೆ. ಅಂದರೆ ಯಾವಾಗ ಯಾವಾಗ ಬೇಕಲ್ಲ ಅವಾಗೆಲ್ಲನೂ ಕೂಡ ನಾವು ಅವುಗಳನ್ನು ಬಳಸ್ಕೊಳ್ತಾ ಇದ್ದೀವಿ. ಅಂಥ ಅಂಶಗಳನ್ನು ಇವತ್ತು ಹರಿವು ಅಂತ ಕರೆದೀವಿ. ಎಸ್, ನಿರ್ದಿಷ್ಟ ಸಮಯದ ಗಣನೆ ಇಲ್ಲದೆ ಒಂದು ಕಾಲಘಟ್ಟದಲ್ಲಿ ಅಸ್ತಿತ್ವದಲ್ಲಿರುವ ಎಲ್ಲ ಅಂಶಗಳನ್ನು ದಾಸ್ತಾನು ಎನ್ನುತ್ತೇವೆ. ನೋಡ್ರಿ, ಅಂದ್ರೆ ನಿರ್ದಿಷ್ಟ ಒಂದು ಸಮಯ ಇಲ್ಲಿ ತೆಗೆದುಕೊಳ್ಳೋಕ್ಕಾಗೋದಿಲ್ಲ, ಹೌದಾ? ಸೊ ನೋಡ್ರಿ, ಒಂದು ಡ್ರಮ್ನಲ್ಲಿ ಇರುವಂಥ ನೀರು ಬೇಕಾದರೆ ಒಂದು ತಿಂಗಳೂ ಇರ್ಬೋದು, ಒಂದು ದಿನಾನೂ ಇರ್ಬೋದು, ಒಂದು ಗಂಟೆನೂ ಇರ್ಬೋದು. ಡಿಪೆಂಡ್ ಅಪಾನ್ ನೀವು ಹೇಗೆ ಬಳಸ್ತೀರಿ ಅನ್ನೋದ್ರ ಮೇಲೆ ಹೋಗುತ್ತೆ ಸ್ನೇಹಿತರೆ, ಹೌದಾ? ಸೊ ಬೇಸಿಗೆ ಕಾಲದಲ್ಲಿ ಭಾಳಷ್ಟು ಕಡೆ ಎಲ್ಲ ಪ್ರಾಬ್ಲಮ್ಸ್ ಇರ್ತದೆ. ಆವಾಗ ಏನು ಮಾಡ್ತಾಯಿದ್ದೀವಿ, ನೀರನ್ನು ಹೇಗೆ ಅಂದರೆ ಸೊ ಒಂದು ತುಪ್ಪ ಬಳಸ್ದಂಗೆ ಬಳಸಬೇಕಾ ಅಂತ ನಾವು ಹೇಳ್ತೀವಿ, ಯಾಕಂದರೆ ನೀರಿನ ಸಮಸ್ಯೆ ಇರೋದ್ರಿಂದ. ಇವಾಗ ಮಳೆಗಾಲ ಟೈಮಿನಲ್ಲಿ ಜಾಸ್ತಿ ನೀರಿನ ಸಮಸ್ಯೆ ಆಗುವುದಿಲ್ಲ, ಹಾಗಾಗಿ ನಾವು ಯಥೇಚ್ಛವಾಗಿ ಬಳಸ್ಕೊಂಡಿರ್ತೀವಿ, ಅರ್ಥ ಆಯ್ತಾ? ಹಾಗಾಗಿ ಅಂದರೆ ಅದಕ್ಕೆ ಒಂದು ನಿರ್ದಿಷ್ಟವಾದಂಥ ಕಾಲಘಟ್ಟ ಇಲ್ಲಿ ನಾವು ತೆಗೆದುಕೊಳ್ಳುವುದಿಲ್ಲ ಅಂತ, ಹೌದಾ? ಸೊ ಅಲ್ಲಿ ಸೊ ಅದರಲ್ಲಿ ಯಾವ್ಯಾವ ಅಂಶಗಳು ಬರುತ್ತೆ ಅಲ್ಲ, ಅವು ಎಲ್ಲನೂ ದಾಸ್ತಾನು ಒಳಕ್ಕೆ ಪಡ್ಪ ಒಳಪಡುತ್ತೆ. ನೆಕ್ಸ್ಟ್ ಹರಿವಿನಲ್ಲಿ ಉದಾಹರಣೆಗೆ ಆದಾಯ ಮತ್ತು ಉತ್ಪನ್ನ ಲಾಭಗಳು ಅಂತ ನಾವು ತೊಗೊಂಡಿದ್ವಿ. ಉದಾಹರಣೆಗೆ ಇಲ್ಲಿ ನೋಡಿ, ಸೊ ಒಂದು ಕಾರ್ಖಾನೆಯ ಕಟ್ಟಡಗಳು, ಯಂತ್ರೋಪಕರಣಗಳು, ಹೌದಾ? ನಾ ಆಲ್ರೆಡಿ ಹೇಳಿದ್ದೀನಿ, ಇದು ಒಂದು ನಿರ್ದಿಷ್ಟ ಕಾಲ ಕಾಲದಲ್ಲಿ ಬಕೆಟ್ನಲ್ಲಿರುವ ನೀರು ಅಂತ ನೋಡಿ. ಸೊ ಅಂದರೆ ನೀವು ಹಿಡಿದಿಟ್ಕೊಂಡಿರ್ತಿರಲ್ಲ ಅದು, ಹೌದಾ? ಹಿಡಿದು ಇಟ್ಕೊಂಡಿದ್ದು. ಸೊ ಆಲ್ರೆಡಿ ಮೇಗಿಂದ ಏನು ಟ್ಯಾಪ್ ಆನ್ ಮಾಡಿ ಏನು ತೊಗೋತಿರಲ್ಲ ಅದು ಅಲ್ಲ ಸ್ನೇಹಿತರೆ, ಅದು ಆಲ್ರೆಡಿ ಅದು ಹರಿವಿಗೆ ಬರುತ್ತೆ, ಹೌದಾ? ಅದನ್ನು ತೊಗೊಂಡು ನೀವು ಸ್ಟಾಕ್ ಮಾಡಿ ಇಟ್ಕೊಂಡ್ರಂದ್ರೆ ಅದು ಏನಾಗುತ್ತೆ ಅಂತಂದರೆ ದಾಸ್ತಾನು. ಇಷ್ಟೇ ವ್ಯತ್ಯಾಸ ನೋಡಿ ಸ್ನೇಹಿತರೆ. ಇವಾಗ ಇನ್ನೊಂದು ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ. ಇವಾಗ ನಾವು ಏನು ಮಾಡ್ತೀವಿ ಅಂದರೆ ಒಂದು ವರ್ಷಕ್ಕೆ ಆಗುವಷ್ಟು ದಾಸ್ತಾನುಗಳನ್ನು ತಂದು ಹಾಕ್ಕೊಂಡು ಬಿಡ್ತೀವಿ. ದಾಸ್ತಾನು ಅಂದ್ರೆ ಏನು?
ನಿಮ್ಗೆ ಗೊತ್ತಿದೆ ಆಹಾರಗಳು, ಹೌದಾ? ಅಕ್ಕಿ ಎಷ್ಟು ಬೇಕು, ಗೋಧಿ ಎಷ್ಟು ಬೇಕು, ರವೆ ಎಷ್ಟು ಬೇಕು. ರವೆ ಅಂತೂ ನಾವು ಭಾಳಷ್ಟು ತಂದಿಟ್ಕೊಳ್ಳೋಕ್ಕಾಗಲ್ಲ, ಒಂದು ಎರಡು ಕೆ ಜಿ ಮೂರು ಕೆ ಜಿ ತಂದಿಟ್ಕೊಳ್ತೀವಿ. ಸಕ್ಕರೆ, ಹೌದಾ? ಸಕ್ಕರೆ ಬೇಕಾಗತ್ತೆ, ಚೆನ್ನಾಗಿರ್ಬೋದು. ಇವುಗಳನ್ನೆಲ್ಲ ಇವೆಲ್ಲನೂ ಲಾರ್ಜ್ ನಂಬರ್ ಆಫ್ನಲ್ಲಿ ಒಂದು ವರ್ಷಕ್ಕಾಗಂಗ ರೀ ರೀತಿಯಲ್ಲಿ ನಾವು ಅದನ್ನು ತಂದಿಟ್ಕೊಳ್ತೀವಿ. ಅಕ್ಕಿ ಇವಾಗ ನಮಗೆ ಒಂದು ನಾಲ್ಕರಿಂದ ಐದು ಜನ ಇದ್ದೀವಿ ಅಂತಂದರೆ ನಾವೇನು ಮಾಡಿರ್ತೀವಿ, ಒಂದು ಎರಡು ಕ್ವಿಂಟಲನ್ನು ಅಕ್ಕಿ ಹಾಕ್ಕೊಂಡಿರ್ತೀವಿ, ಹೌದಾ? ಗೋಧಿ ಒಂದು ಕ್ವಿಂಟಲು, ಜೋಳ ಒಂದು ಕ್ವಿಂಟಲು, ಈ ಥರ ಇವೆಲ್ಲ. ಬೇಳೆ ಒಂದು ಇಪ್ಪತ್ತೈದು ಕೆ ಜಿ, ಹೌದಾ? ಸೊ ಈ ಥರ ಎಲ್ಲನೂ ತಂದಿರ್ತೀವಿ. ಯಾಕೆ? ಸೊ ಇವೆಲ್ಲನೂ ಕೂಡ ನಮಗೆ ಬೇಕಾಗತ್ತೆ ಅಂತೇಳಿ. ಸೊ ಹಾಗಾಗಿ ಅದನ್ನು ತಂದು ನಮ್ಮ ಹತ್ರ ಏನು ಮೇಲ್ಗಡೆ ಒಂದು ಸೈಡಿಗೆ ನಾವು ಏನು ಮಾಡಿರ್ತೀವಿ, ಸ್ಟಾಕ್ ರೂಮ್ ಅಂತ ಮಾಡಿರ್ತೀವಲ್ಲ, ಅಲ್ಲಿ ಹಾಕಿರುವಂಥದ್ದು ಸ್ನೇಹಿತರೆ, ಇದು ಸ್ಟಾಕ್. ಸೊ ದಾಸ್ತಾನು ಅಂದರೆ ಯಾವಾಗ ನಿಮ್ಗೆ ಬೇಕು ಅದನ್ನು ಸ್ವಲ್ಪ ಸ್ವಲ್ಪ ತಗೊಂಡು ನೀವು ಬಳಸುವಂಥದ್ದು, ಇಷ್ಟೇ ವ್ಯತ್ಯಾಸ ಇದೆ ನೋಡಿ ಸ್ನೇಹಿತರೆ. ಇದೇ ನಾವು ಅರ್ಥಶಾಸ್ತ್ರದಲ್ಲಿ ನಾವು ಅವುಗಳನ್ನು ಕನ್ಸಿಡರ್ ಮಾಡಬೇಕಾಗತ್ತೆ ಸ್ನೇಹಿತರೆ, ಅದಕ್ಕೋಸ್ಕರ ಕೊಟ್ಟಿರುವಂಥದ್ದು. ಎಸ್, ಸೊ ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಇದೂ ಇದೆ. ಸೊ ಇಲ್ಲಿನೂ ಕೂಡ ಅನುಭೋಗಿ ಅಂತಿದೆ ಒಂದು, ಮತ್ತು ಇನ್ನೊಂದು ಅನುಭೋಗಿ ಸರಕು ಮತ್ತು ಬಂಡವಾಳ ಸರಕುಗಳ ನಡುವಿನ ವ್ಯತ್ಯಾಸ ಅಂತಿದೆ ಸ್ನೇಹಿತರೆ. ಇಲ್ಲಿನೂ ಕೂಡ ನೀವು ಎರಡು ರೀತಿಯಾದಂಥ ಕಾಲಮನ್ನು ಮಾಡ್ಕೋಬೋದು ಡೆಫಿನೆಟ್ ಆಗಿ. ಎಸ್, ಯಾಕಂದರೆ ನಿಮ್ಗೆ ಸ್ವಲ್ಪ ಗೊತ್ತಾಗುತ್ತೆ, ಈಸಿಯಾಗಿ ಅರ್ಥ ಮಾಡ್ಕೋಬೋದು ಅಂತ, ಅದಕ್ಕೋಸ್ಕರ ಮತ್ತೇನಿಲ್ಲ ವಿದ್ಯೆ ಉದ್ದೇಶ ಸ್ನೇಹಿತರೆ, ಹೌದಾ? ಇನ್ನೊಂದು ಪಿಂಕ್ ಕಲರ್ ನಾನು ಕಲರ್ ತೊಗೊಂಡಿದ್ದೀನಿ, ಇಲ್ಲಿದೆ. ಎಸ್ ನೋಡಿ, ಅನುಭೋಗಿ ಸರಕುಗಳು ಅಂತಿಮವಾಗಿ ಬಳಕೆಗೆ ಬಳಕೆಗಾಗಿ ಅನುಭೋಗಿಗಳ ಖರೀದಿಸುವ ಸರಕುಗಳನ್ನು ಅನುಭೋಗಿ ಸರಕುಗಳು ಎನ್ನುತ್ತೇವೆ. ನೋಡ್ರಿ, ಅನುಭೋಗಿ ಸರಕು ಅಂದ್ರೆ ಏನು? ಸೊ ಅವನಿಗೆ ಕನ್ಸ್ಯೂಮ್ ಮಾಡೋಕ್ಕೆ ಬರಬೇಕು ಆ ವಸ್ತುಗಳನ್ನು ಅನುಭೋಗಿ ಸರಕುಗಳು ಅಂತ. ಅದಕ್ಕೆ ಉದಾಹರಣೆಗೆ ಆಹಾರ, ಬಟ್ಟೆ ಇದೆ, ಟೆಲಿವಿಷನ್ ಇದೆ, ಇತ್ಯಾದಿಗಳಿದಾವೆ. ಇವೆಲ್ಲನೂ ಕೂಡ ಅದಕ್ಕೆ ಬರುತ್ತೆ. ಉತ್ಪಾದನೆ ಹಂತಗಳಿಂದ ಹೊರ ಹೋಗುತ್ತವೆ ಅಂತ, ಹೌದಾ? ಸೊ ಉತ್ಪಾದನಾ ಅಂತಂದ್ರೆ ಅದು ಆಲ್ರೆಡಿ ಫೈನಲ್ ಆಗಿರ್ತದೆ, ಫೈನಲ್ ಆಗಿ ಅನುಭೋಗಿ ಕೈಗೆ ಬಂದಿರ್ತದೆ. ಸೊ ಅಂಥ ಒಂದು ವಸ್ತುಗಳು. ನೆಕ್ಸ್ಟ್ ಬಂಡವಾಳ ಸರಕುಗಳು ಅಂತಿಮ ಬಳಕೆದಾರರಿಗೆ ಲಭ್ಯವಾಗುವ, ನೋಡ್ರಿ ಲಭ್ಯವಾಗಿರುತ್ತವೆ. ವಸ್ತುಗಳ ಉತ್ಪಾದನೆಯಲ್ಲಿ ಬಳಸಲಾಗುವ ಹಾಂ ಬಳಸಲಾಗುವ ಬಾಳಿಕೆ, ನೋಡ್ರಿ ಇದು ಬಹಳ ಇಂಪಾರ್ಟೆಂಟ್, ಡ್ಯೂರೇಬಿಲಿಟಿ ಅಂತ ಕರಿತಾ ಇದ್ದೀವಿ, ಹೌದಾ? ಅತಿ ಹೆಚ್ಚು ಡ್ಯೂರಾಬಿಲಿಟಿ ಇರುವಂಥ ವಸ್ತುಗಳು, ಹೌದಾ? ಬರುವ ಗುಣವುಳ್ಳ ಸರಕುಗಳನ್ನು ಬಂಡವಾಳ ಸರಕುಗಳು ಎನ್ನುತ್ತೇವೆ. ನೋಡ್ರಿ, ಉದಾಹರಣೆಗೆ ಯಂತ್ರೋಪಕರಣಗಳು, ಹೌದಾ? ಮಷಿನ್ಸೆ, ಟೂಲ್ಸು ಇವೆಲ್ಲ ಹೇಳಿದ್ದೀನಿ. ಕಟ್ಟಡಗಳು ಇವೆಲ್ಲನೂ ಬರುತ್ತೆ. ಕಟ್ಟಡ ಒಂದ್ಸಲ ಕಟ್ಟಿದೀವಿ ಅಂದರೆ ನೂರು ವರ್ಷ ಆಯುಷ್ಯ ಇರುತ್ತೆ ಅದಕ್ಕೆ, ಹೌದಾ? ಅದಕ್ಕೋಸ್ಕರ. ನೆಕ್ಸ್ಟ್ ಉತ್ಪಾದನೆ ಹಂತದಲ್ಲಿ ಮುಂದುವರಿಯುತ್ತದೆ, ಹೌದಾ? ಇದು ಏನಾಗುತ್ತೆ, ಬಂಡವಾಳ ಸರಕುಗಳು ಉತ್ಪಾದನಾ ಒಂದು ಪ್ರಕ್ರಿಯೆಯಲ್ಲಿ ತಗೊಂಡು ಹೋಗ್ತೀವಿ. ಎಸ್, ನೆಕ್ಸ್ಟ್ ನೋಡಿ, ಸೊ ಮೂರನೇ ಪ್ರಶ್ನೆ ಇಲ್ಲಿದೆ, ಸಾರಿ ನಾಲ್ಕನೇ ಪ್ರಶ್ನೆ ಇದೆ ಇದು. ಸೊ ಉತ್ಪಾದನಾ ಅಥವಾ ರಾಷ್ಟ್ರೀಯ ಉತ್ಪನ್ನ, ಒಂದು ನಿಮಿಷ, ಅದು ಕರೆಕ್ಟ್ ಬಂದಿಲ್ಲ ಸ್ನೇಹಿತರೆ, ಇಲ್ಲಿಂದ ಮಾರ್ಕ್ ಮಾಡ್ಕೋತಾ ಇದ್ದೀನಿ, ಇಲ್ಲಿ ಗೊತ್ತಾಗತ್ತೆ ನೋಡಿ. ರಾಷ್ಟ್ರೀಯ ವರಮಾನದ ಮಾಪನ ಅಥವಾ ಜಿ ಡಿ ಪಿಯ ಮೂರು ಮಾಪನಗಳ ವಿಧಾನಗಳನ್ನು ತಿಳಿಸಿ. ಇದರ ಮೇಲೆ ಆರು ಮಾರ್ಕ್ಸಿನ ಒಂದು ಪ್ರಶ್ನೆ ಇದೆ ಸ್ನೇಹಿತರೆ. ಮೂರು ನ್ಯೂಮರಿಕಲ್ ಡೇಟಾಸ್ಗಳನ್ನು ತೊಗೊಂಡು ನಾವು ಅನಲೈಸ್ ಮಾಡಿದಾಗ ಸೇಮ್ ಆನ್ಸರ್ ಬಂತು ಅಂದರೆ ಅದಕ್ಕೆ ಆರು ಮಾರ್ಕ್ಸ್. ಇಲ್ಲಿ ಏನು ಕೇಳಿದಾನೆ, ಜಸ್ಟ್ ಟೂ ಮಾರ್ಕ್ಸಿಗೆ ಕೇಳಿದಾನೆ, ಅದಕ್ಕೆ ಬರೆಯುವಂಥ ಎಕ್ಸ್ಪ್ಲೈನ್ ಮಾಡುವಂಥ ಅವಶ್ಯಕತೆ ಇಲ್ಲ. ಜಸ್ಟ್ ಏನು ಮಾಡೋಣ ಅದರ ಸೊ ಏನು ನೋಡೋಣ, ಉತ್ಪಾದನಾ ಹಂತದ ಏನು ಇದು ಇದೆಯಲ್ಲ ಅವುಗಳನ್ನು ಒಂದೊಂದಾಗಿ ನಾವು ಎಕ್ಸ್ಪ್ಲೇನ್ ಮಾಡ್ತಾ ಬರೋಣ. ಮೂರು ವಿಧಾನಗಳದು ಹಂತ ಅಥವಾ ಉತ್ಪಾದನಾ ಹಂತ ಅಥವಾ ಮೌಲ್ಯವರ್ಧನೆ ಅಂತ ಇದೆ, ಹೌದಾ? ಉತ್ಪಾದನಾ ಅಂದರೂ ಒಂದೇ, ಮೌಲ್ಯವರ್ಧನೆ ಅಂದರೆ ಒಂದೇ. ನೆಕ್ಸ್ಟ್ ವಿಲೇವಾರಿ ಹಂತ ಅಥವಾ ವೆಚ್ಚದ ವಿಧಾನ ಅಂತ. ವಿಲೇವಾರಿ ಅಂದರೆ ಖರ್ಚು ಮಾಡುವಂಥದ್ದು. ಅದಕ್ಕೆ ಇಲ್ಲಿ ಏನು ವಿಲೇವಾರಿ ಅಥವಾ ವೆಚ್ಚದ ವಿಧಾನ ಅಂತ ತೊಗೊಂಡಿವಿ. ಮತ್ತು ಹುಚ್ಚದ ವಿಧಾನ ಅಂತ ಬರಂಗಿದ್ರಿ, ದಯವಿಟ್ಟು ತಪ್ಪು ಬರಿಬೇಡ್ರಿ. ಹಾಂ ಸ್ನೇಹಿತರೆ, ಖರ್ಚು ಅಂತ ಬರಿಬೇಡ್ರಿ, ಅದು ಕರೆಕ್ಟ್ ಇಲ್ಲ ವರ್ಡ್ಸ್, ಹೌದಾ? ವೆಚ್ಚದ ವಿಧಾನ ಅಂತಲೇ ತೊಗೊಳ್ಳಿ ಸ್ನೇಹಿತರೆ. ನೆಕ್ಸ್ಟ್ ವಿತರಣೆ ಹಂತದಲ್ಲಿನ ಜಿ ಡಿ ಪಿ ಅಥವಾ ಆದಾಯದ ವಿಧಾನ ಅಂದರೆ ಡಿಸ್ಟ್ರಿಬ್ಯೂಷನ್ ಮಾಡುವಂಥದ್ದು, ಹೌದಾ? ಆ ಒಂದು ವಿಧಾನ ಆದಾಯ ವಿಧಾನ ಅಂತ ಮೂರು ವಿಧಾನಗಳಿದೆ. ಎಸ್, ನೆಕ್ಸ್ಟ್ ಇದಾದ ನಂತರ ನೆಕ್ಸ್ಟ್ ಸ್ನೇಹಿತರೆ ನೋಡಿ, ಬಾಹ್ಯತೆಗಳು ಅಂತಿದೆ. ಏನಿದೆ ಸ್ನೇಹಿತರೆ? ಬಾಹ್ಯತೆಗಳು ಅಂತಿದೆ. ಸೊ ಇದನ್ನು ಭಾಳ ಇಂಪಾರ್ಟೆಂಟ್ ನಿಮ್ಗೆ. ಇದ್ರ ಮೇಲೂ ಕೂಡ ನಾಲ್ಕು ಮಾರ್ಕ್ಸಿಂದ ಇದೆ ಸ್ನೇಹಿತರೆ. ಹಾಂ ನೋಡಿರಿ, ಸೊ ಒಂದು ಉದ್ಯಮ ಘಟಕವು ಇನ್ನೊಂದು ಉದ್ಯಮ ಘಟಕಕ್ಕೆ ಅಥವಾ ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಗೆ ಮಾಡುವ ಪ್ರಯೋಜನ ಅಥವಾ ಹಾನಿ ಹಾನಿಗಳಿಗೆ ಸೊ ಬಾಧ್ಯತೆಗಳೇನುತ್ತೇವೆ. ನೋಡಿ ವಿದ್ಯಾರ್ಥಿಗಳೇ, ಒಂದು ನಾಣ್ಯ ಇದೆ, ಅದರದ್ದು ಎರಡು ಮುಖಗಳಿದೆ, ಹೌದಾ? ಸೊ ಒಂದು ಕಡೆ ಏನಾಗ್ತಾ ಇದೆ, ಒಬ್ರಿಗೆ ಪಾಸಿಟಿವ್ ಆದರೆ ಇನ್ನೊಬ್ಬರಿಗೆ ನೆಗೆಟಿವ್ ಆಗುವಂಥದ್ದು. ಈಗ ಉದಾಹರಣೆಗೆ ತೆಗೆದುಕೊಳ್ಬೇಕು, ಸರ್ ಏನು ಹೇಳ್ತಾ ಇದ್ರಿ ಅರ್ಥ ಆಗಲಿಲ್ಲ ಅಂತಂತ ಅನ್ಬೋದು ನೀವು. ಅಂದರೆ ವಿದ್ಯಾರ್ಥಿಗಳೇ, ಇವಾಗ ಒಂದು ಸಮಯದಲ್ಲಿ ನಾವೇನು ಮಾಡ್ತಾ ಇದ್ದೀವಿ, ಒಂದಿಷ್ಟು ಕಂಪನಿಗಳನ್ನು ತೆಗೆದಿರ್ತೀವಿ, ಹೌದಾ? ಕೈಗಾರಿಕೆಗಳನ್ನು. ಈಗ ಯಾವುದು ಕೆಮಿಕಲ್ ಫ್ಯಾಕ್ಟ್ರಿ ಅಂತ ಅಂದ್ಕೊಳ್ಳೋಣ, ಹೌದಾ? ಅಲ್ಲಿ ಕೆಮಿಕಲ್ ಫ್ಯಾಕ್ಟ್ರಿಯನ್ನು ತೆಗೆದಾಗ ಆ ಸುತ್ತಮುತ್ತ ಇರುವಂಥ ಏರಿಯಾನಲ್ಲಿ ಏನು ಸೊ ಅದರದ್ದು ಸ್ಮೋಕ್ ಇರುತ್ತೆ ಅಲ್ಲ, ಸ್ಮೋಕ್ ಅಂದರೆ ಬರೀ ಬೀಡಿ ಅಂತ ಸಿಗರೇಟ್ ಅಂತ ಅದರದಲ್ಲ. ಸೊ ಕೈಗಾರಿಕೆ ಘಟಕದಿಂದನೂ ಸಾಕಷ್ಟು ನಮಗೇನು ಬರುತ್ತಾ ಇದೆ ಅಂದರೆ ಲೈಕ್ ಸ್ಮೋಕ್ ಬರುತ್ತೆ. ಆ ಸ್ಮೋಕ್ ಸುತ್ತಮುತ್ತ ಎಲ್ಲರೂ ಜನರು ಅದು ತಗೊಳ್ಳೋದ್ರಿಂದಾಗಿ ಅಲ್ಲಿ ಏನಾಗ್ತಾ ಇದೆ, ಅವರಿಗೆ ಡ್ಯಾಮೇಜ್ ಆಗುವಂಥ ಸಾಧ್ಯತೆ ಇದೆ. ಸೊ ಆ ಅಲ್ಲಿ ಮತ್ತು ಆ ಕಂಪನಿ ಆ ಕಾರ್ಖಾನೆಯ ಸುತ್ತಮುತ್ತ ಇರುವಂಥ ನೀರಿಗೆ ಹಳ್ಳ ಕೊಳ್ಳಗಳಿಗೆ ಏನಾದರೂ ಇತ್ತು ಅಂತ ತಿಳ್ಕೊರಿ, ಅದಕ್ಕೆ ಅದನ್ನು ಬಿಟ್ಟರೆ ಸೊ ಅಲ್ಲಿರುವಂಥ ಜಲಚರ ಜೀವಿಗಳು ಸಾಯುತ್ತೆ ಸ್ನೇಹಿತರೆ. ನೋಡಿ, ಸೊ ಇದು ಒಂದು ಕಡೆ. ಇನ್ನೊಂದು ಕಡೆ ನೋಡಿದ್ರೆ ಅದ್ರ ಪಾಸಿಟಿವ್ ಭಾಳಷ್ಟಿದೆ. ಏನಿದೆ, ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಆಗಿರುತ್ತೆ, ಉತ್ಪಾದನೆ ಮಾಡಿಸುತ್ತೆ, ಉತ್ಪಾದನೆ ಮಾಡಿಸಿದ್ದೆಲ್ಲನೂ ಕೂಡ ಮಾರಾಟ ಮಾಡುತ್ತೆ. ಸೊ ಮಾರಾಟ ಮಾಡಿದ್ದು ಎಲ್ಲನೂ ಕೂಡ ಒಂದು ನ್ಯಾಷನಲ್ ಇನ್ಕಮಿಗೆ ಜಾಸ್ತಿ ಅದರಲ್ಲಿಂದ ಲಾಭ ಬರುತ್ತೆ ಸ್ನೇಹಿತರೆ, ಹೌದಾ? ಎಸ್. ಹಾಗಾಗಿ ಒಂದು ಕಡೆ ಪಾಸಿಟಿವ್ ಇದೆ ಮತ್ತು ಇನ್ನೊಂದು ಕಡೆ ಏನಾಗಿದೆ, ನೆಗೆಟಿವ್ ಇದೆ ಸ್ನೇಹಿತರೆ. ಅದಕ್ಕೆ ಅದು ಎರಡೂ ಎಟ್ ಎ ಟೈಮ್ ನಡೆಯುವಂಥ ಒಂದು ಸಂದರ್ಭದಿಂದಾಗಿ ಅದನ್ನು ಇವತ್ತು ನಾವು ಅರ್ಥಶಾಸ್ತ್ರದಲ್ಲಿ ಬಾಹ್ಯತೆಗಳು, ಎಕ್ಸ್ಟರ್ನಲಿಟೀಸ್ ಅಂತ ಕರಿತಾ ಇದ್ದೀವಿ, ಹೌದಾ? ಇವು ಎರಡು ರೀತಿಯಿಂದ ಇದೆ, ಒಂದು ಧನಾತ್ಮಕ ಇದೆ, ಇನ್ನೊಂದು ಋಣಾತ್ಮಕ. ಸೊ ಇದನ್ನು ಎಕ್ಸ್ಪ್ಲನೇಷನ್ ಮಾಡುವಂಥ ಅವಶ್ಯಕತೆ ಇಲ್ಲಿಲ್ಲ. ಇದನ್ನೇ ನೀವು ನಾಲ್ಕು ಮಾರ್ಕ್ಸಿಗೆ ಬಂದರೆ ಅಲ್ಲಿ ಡೆಫಿನೆಟ್ ಆಗಿ ಇದಕ್ಕೆ ಪಾಸಿಟಿವ್ಗೂ ನೆಗೆಟಿವ್ಗೂ ಒಂದು ವಿತ್ ಎಕ್ಸಾಂಪಲ್ ಕೊಟ್ಟು ನೀವು ಅದನ್ನು ಎಕ್ಸ್ಪ್ಲೇನ್ ಮಾಡಬೇಕಾಗತ್ತೆ ಸ್ನೇಹಿತರೆ, ಅದು ಗೊತ್ತಿರಲಿ ನಿಮ್ಗೆ. ಎಸ್, ಇದಾದ ನಂತರ ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ ಸ್ನೇಹಿತರೆ. ಇಲ್ಲಿ ನೋಡಿ, ಹಾಂ ಓಕೆ, ಕಾಣಿಸ್ತಾ ಇದೆ ಅಲ್ಲ? ಎಸ್, ಇಲ್ಲಿಂದ ಒಂದಿಷ್ಟು ಕಲರ್ ಚೇಂಜ್ ಮಾಡ್ಕೊಳ್ಳೋಣ ಸ್ನೇಹಿತರೆ. ಎಸ್, ಹಾಂ ಜಿ ಡಿ ಪಿ ಯಾವುದು ಆರನೇದಿದೆ ನೋಡಿ ಪ್ರಶ್ನೆ, ಇದು ಇಲ್ಲಿದೆ.
Yes, okay, G D P at M P ಅಂತ ತಗೋತಾ ಇದ್ದೀವಿ. ಮತ್ತು G D P F C ಸಮೀಕರಣಗಳನ್ನು ಬಳಸಿ ಅಥವಾ ಬರೆಯಿರಿ ಅಂತ. So G D P at M P ಅಂದರೆ C plus I plus G plus X minus M ಅಂತ ಕರಿತಾ ಇದ್ದೀವಿ. ನೆನಪಿರಲಿ, ಸಿ ಅಂದರೆ ಅನುಭೋಗದ ವೆಚ್ಚ ಅಥವಾ ಅನುಭೋಗಿಯ ವೆಚ್ಚ, ಅನುಭೋಗ ಅಂತಲೇ ಬರೀರಿ, ಹೌದಾ? ಐ ಅಂದರೆ ಹೂಡಿಕೆ, ಹೂಡಿಕೆಯಲ್ಲಿ ಎರಡಿದೆ. ಸೊ ಮತ್ತು ಅನುಭೋಗದಲ್ಲೂ ಎರಡಿದೆ, ಅಲ್ಲಿ ಪಬ್ಲಿಕ್ಕು ಪ್ರೈವೇಟ್ ಎರಡೂ ಬರುತ್ತೆ. ಇಲ್ಲೂ ಕೂಡ ಇನ್ವೆಸ್ಟ್ಮೆಂಟ್ ಪಬ್ಲಿಕ್ ಆ್ಯಂಡ್ ಪ್ರೈವೇಟ್ ಇರುತ್ತೆ. ಇಲ್ಲಿ ಏನಾಗಿದೆ, ಪಬ್ಲಿಕ್ ಪ್ರೈವೇಟ್ ಅಂದರೆ ಹಿಂಗೆ ಅರ್ಥ ಮಾಡ್ಕೋಬಾರ್ದು. ಏನಂತಂದರೆ ಈಗ ಸೊ ಹೋದ ವರ್ಷ ಕಂಪಲ್ಸರಿ ನಲ್ವತ್ತು ಪರ್ಸೆಂಟೇಜು ಸರ್ಕಾರ ಇನ್ವೆಸ್ಟ್ಮೆಂಟ್ ಮಾಡಿದೆ ಕೆಲವು ಉದ್ದೇಶಗಳಿಗೆ ಅಂದರೆ, ಈ ಸಲನೂ ಅದು ಹಾಗೆ ಮಾಡ್ತಾ ಇದೆ ಅಂದರೆ ಅದು ಸ್ವಾಯತ್ತತ ಸ್ವಾಯತ್ತತ ಹೂಡಿಕೆ ಮತ್ತು ಪ್ರೇರಿತ ಹೂಡಿಕೆ ಅಂತ ಬರುತ್ತೆ. ಮುಂದಿನ ಚಾಪ್ಟರ್ಸ್ನಲ್ಲಿ ಇದಾವೆ ಸ್ನೇಹಿತರೆ. ಅಂದರೆ ಯಾವುದು ಇವಾಗ ಈಗ ಸೆವೆಂತ್ ಇದೆಯಲ್ಲ, ಏಯ್ತ್ ನೈನ್ತ್ ನೈನ್ತ್ ಚಾಪ್ಟರ್ನಲ್ಲಿ ನೀವು ಅದನ್ನು ಸ್ಟಡಿ ಮಾಡ್ತೀರಿ, ಅಲ್ಲೇ ಡೀಟೇಲ್ಸ್ ಆಗಿ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ, ಹೌದಾ? ಸ್ವಾಯತ್ತತ ಅಂದ್ರೇನು, ಪ್ರೇರಿತ ಅಂದರೆ ಏನು ಅಂತ ಹೇಳಿ, ಹೌದಾ? ಅಂದರೆ ಏನ್ರಿ ಪ್ರೇರಿತ ಅಂದರೆ ಸೊ ಯಾವುದು ನಮ್ಮ ಒಂದು ಆದಾಯದ ಪ್ರಮಾಣ ಹೆಚ್ಚಾಗುತ್ತದ ನ್ಯಾಷನಲ್ ಇನ್ಕಮ್, ಅದೇ ರೀತಿ ಇನ್ವೆಸ್ಟ್ಮೆಂಟ್ನಲ್ಲಿ ಹೆಚ್ಚಳ ಆಯ್ತಂದರೆ ಅದು ಪ್ರ ಯಾವುದು ಪ್ರೇರಿತ. ಮತ್ತು ಈಗ ಸ್ವಾಯತ್ತಿತ ಅಂತಂದರೆ ಏನ್ರಿ, ಸೊ ಇನ್ಕಮ್ ಜೀರೋ ಇದ್ರೂ ಸಹ ಅಲ್ಲಿ ನಡೆದಿರ್ತದೆ, ಇನ್ವೆಸ್ಟ್ಮೆಂಟ್ ಮಾಡಲೇಬೇಕು ಅಂತೇಳಿ. ಸೊ ಅದಕ್ಕೋಸ್ಕರ ಆ ಥರ ಒಂದೇ ಇದನ್ನು ತೊಗೊಂಡಿರ್ತೀವಿ ಐನಲ್ಲಿ, ಹೋಗುದಾ? ಜಿ ಅಂದರೆ ಏನು, ಗೌರ್ಮೆಂಟ್ ಎಕ್ಸ್ಪೆಂಡಿಚರ್, ಸರ್ಕಾರದ ವೆಚ್ಚ ಅಂತ. ಎಕ್ಸ್ ಮೈನಸ್ ಎಮ್ ಅಂತಂದರೆ ಸೊ ಎಕ್ಸ್ಪೋರ್ಟ್ ಮೈನಸ್ ಇಂಪೋರ್ಟ್ ಅಂತ ಕರಿತೀವಿ. ಸೊ ಆ ರಫ್ತು ಜಾಸ್ತಿ ಆಗಬೇಕು, ಆಮದು ಕಡಿಮೆ ಆಗಬೇಕು, ಇಷ್ಟೇ ನೋಡಿ ವಿದ್ಯಾರ್ಥಿಗಳೇ. ಇದನ್ನೇ ನಾವು ನಿವ್ವಳ ರಫ್ತು ಅಂತ ಬರಿತೀವಿ, ಹೌದಾ? ನೆಕ್ಸ್ಟ್ ಕೆಳಗಡೆ ಇನ್ನೊಂದಿದೆ. ಸೊ ಉತ್ಪಾದನಾಂಗಗಳ ವೆಚ್ಚದಲ್ಲಿ ಜಿ ಡಿ ಪಿ ಅಂತಿದೆ, ಎಫ್ ಸಿ ಅಂತಿದೆ, ಪಿ ಎಫ್ ಕಾಣತ್ತದದು. ಹಾಂ, ಪಿ ಎಫ್ ಅಲ್ಲ ಸ್ನೇಹಿತರೆ, ಅದು ಎಫ್ ಸಿ ಇದೆ, ಹೌದಾ? ಎಫ್ ಸಿ ಅಂದರೆ ಫ್ಯಾಕ್ಟರ್ ಕಾಸ್ಟ್ ಅಂತ. G D P okay M P minus N I T ಅಂತ ಇಷ್ಟು ಕಳೆದ್ರೆ ಸಾಕು, ಅದು ನಿಮಗೇನು ಸಿಗುತ್ತೆ, ಎರಡನೇ ಸಿಗುತ್ತೆ. ಹಾಗಾದರೆ ಏನು ಎನ್ ಐ ಟಿ ಅಂದರೆ ನಿವ್ವಳ ಪರೋಕ್ಷ ತೆರಿಗೆಗಳು ಅಥವಾ ನಿವ್ವಳ ಉತ್ಪಾದನಾ ತೆರಿಗೆ ಪ್ಲಸ್ ನಿವ್ವಳ ಉತ್ಪನ್ನ ತೆರಿಗೆ ಅಂತನ ನಾವು ಕರಿತೀವಿ. ಇಷ್ಟು ಇದರಲ್ಲಿ ನಾವು ಸೇರಿಸ್ತೇವೆ ಅಂದರೆ ಅದು ಎಫ್ ಸಿ ಸಿಗುತ್ತೆ. ಎಸ್, ಇದೊಂದು ಲಾಸ್ಟ್ ಪ್ರಶ್ನೆ ಇದೆ ಸ್ನೇಹಿತರೆ. ಹ್ಞೂ ಈ ಒಂದು ಪ್ರಶ್ನೆ ನೋಡೋಣ. ಇಲ್ಲಿಗೆ ಸ್ವಲ್ಪ ಇದನ್ನು ಹತ್ರ ಮಾಡ್ಕೋತಾ ಇದ್ದೀನಿ. ಎಸ್ ನೋಡಿ ಸ್ನೇಹಿತರೆ, ಇದಕ್ಕೇನು ಮಾರ್ಕ್ ಮಾಡುವುದಿಲ್ಲ. ಸೊ ಆಲ್ರೆಡಿ ನಿಮ್ಗೆ ಗೊತ್ತಿದೆ ಇಲ್ಲಿ ನಾಮ ಮಾತ್ರ ಮತ್ತು ನೈಜ ಅಂತಂದರೆ, ನಾಮ ಮಾತ್ರ ಜಿ ಡಿ ಪಿಯಲ್ಲಿ ಹಾಂ ಚಾಲ್ತಿ ವರ್ಷದ ಮಾರುಕಟ್ಟೆ ಬೆಲೆಗಳಲ್ಲಿ ಅಂದಾಜು ಮಾಡಿದ ಜಿ ಡಿ ಪಿಯನ್ನು ನಾಮ ಮಾತ್ರ ಅಂತ ಕರೀತಾ ಇದೆ. ನೋಡಿ ಇಲ್ಲಿ ಚಾಲ್ತಿ ವರ್ಷ ಅಂದರೆ ಕರೆಂಟ್ ಇಯರ್ಸ್ ನೆನ್ಪಿಟ್ಕೊಳ್ಳಿ, ಹೌದಾ? ಈ ಇಯರ್ನಲ್ಲಿ ಏನೇನು ಮಾರ್ಕೆಟ್ನಲ್ಲಿ ಬೆಲೆಗಳಿದಾವ ಅವುಗಳನ್ನು ಬಗ್ಗೆ ಮಾತ್ರ ನಾವು ಇಲ್ಲಿ ಕನ್ಸಿಡರ್ ಮಾಡಿದ್ರೆ ಅದು ನಾಮ ಮಾತ್ರ, ನೆನಪಿರಲಿ, ಕರೆಂಟ್ ಬೆಲೆ ಇರುತ್ತೆ. ಇಲ್ಲಿ ನೋಡಿ ಆಧಾರ ವರ್ಷ ಇರುತ್ತೆ, ಎಲ್ಲಿ ಅಂದರೆ ನೈಜದಲ್ಲಿ, ಹೌದಾ? ಸೊ ನೈಜದಲ್ಲಿ ನೋಡಿ ಯಾವುದಾದರೂ ಆಧಾರದ ಆಧಾರ ವರ್ಷದ ಸ್ಥಿರ ಬೆಲೆಗಳಲ್ಲಿ ಅಂದಾಜು ಮಾಡಿದ ಜಿ ಡಿ ಪಿಯನ್ನು ನೈಜ ಜಿ ಡಿ ಪಿ ಎನ್ನುತ್ತೇವೆ. ಸೊ ಅಂದಾಜು ಮಾಡಿದ ಜಿ ಡಿ ಪಿಯನ್ನು ನೈಜ ಜಿ ಡಿ ಪಿ ಎನ್ನುತ್ತೇವೆ ಅಂತ ಕೇಳಿದ್ರು. ಇಲ್ಲಿ ಆಧಾರ ವರ್ಷ ಬೆಲೆಗಳಲ್ಲಿ ಜಿ ಡಿ ಪಿಯು ಮೌಲ್ಯವಾಗಿದೆ, ಎಲ್ಲಿ? ನೈಜ ಜಿ ಡಿ ಪಿಯಲ್ಲಿ, ನೆನ್ಪಿಟ್ಕೊಳ್ರಿ. ಈಗ ನಾಮ ಮಾತ್ರದಲ್ಲಿ ನೋಡಿ ಪ್ರಸಕ್ತ ಚಾಲತಿಯಲ್ಲಿರುವ ಬೆಲೆಗಳಲ್ಲಿನ ಜಿ ಡಿ ಪಿಯ ಮೌಲ್ಯ ಅಂದರೆ ಪ್ರಸಕ್ತ ಅಂದರೆ ಇವಾಗ ಕರೆಂಟ್ ಏನು ನಡೀತಾ ಇದೆ ಅಂತ ಎಟ್ ಪ್ರೆಸೆಂಟ್ ಅಂತ, ಹೌದಾ? ಅದು ನೆಕ್ಸ್ಟ್ ಇಲ್ಲಿ ಎಲ್ಲ ಸರಕು ಮತ್ತು ಸೇವೆಗಳ ಬೆಲೆಗಳು ದ್ವಿಗಣನೆಗೊಂಡಿದ್ದು ಉತ್ಪಾದನೆಯು ಸ್ಥಿರವಾಗಿ ಉಳಿಯು ಉಳಿಯುವ ಸಾಧ್ಯತೆ ಇರುತ್ತದೆ. ನೋಡಿ, ಇಲ್ಲಿ ದ್ವಿಗಣನೆ ಅಂತಂದರೆ ಏನ್ರಿ, ಆಲ್ರೆಡಿ ಒಂದು ಕಡೆ ನಾವು ಏನು ಮಾಡ್ತಾ ಇದ್ವಿ, ಫೈನಲ್ ಗೂಡ್ಸ್ನಲ್ಲಿ ಕನ್ಸಿಡರ್ ಮಾಡಿರ್ತಾ ಇದ್ವಿ, ಮತ್ತು ಅದು ಇನ್ನೊಂದು ಕಡೆನೂ ಕೂಡ ಅದನ್ನು ತೊಗೊಂಡಿದ್ರೆ, ಉದಾಹರಣೆಗೆ ಇವತ್ತು ಟೀ, ಹೌದಾ? ಟೀ ನೋಡಿದ್ರೆ ಏನಾಗ್ತದ, ಇದು ಅಂತಿಮ ಸರಕು ಅಂತ ಕಾಣಿಸುತ್ತೆ, ಗೋಚರ ಆಗುತ್ತೆ. ಆದರೆ ಆ್ಯಕ್ಚುಲಿ ಅದು ಅಲ್ಲ, ಟೀ ಪೌಡ್ರ್, ಹೌದಾ? ಅದೇನಾಗ್ತಾ ಇದೆ ಅಂತಂದರೆ ಅನುಭೋಗಿ ಸರಕು ಹೌದು, ಮತ್ತು ಇನ್ನೊಂದು ಏನಾಗ್ತಾ ಇದೆ, ಅದು ಇಂಟರ್ಮೀಡಿಯೇಟ್ ಗೂಡ್ಸ್ನೂ ಹೌದು. ಯಾಕಂದರೆ ಅದು ಡಿಪೆಂಡ್ ಅಪಾನ, ಸೊ ಅದು ಯಾವ ರೀತಿಯಾಗಿ ನಾವು ಬಳಸ್ತೀವಿ ಅನ್ನೋದ್ರ ಮೇಲೆ ಹೋಗುತ್ತೆ. ಈಗ ಟೀ ಪೌಡ್ರ ಅದು ಒಂದು ವೇಳೆ ಹೋಟೆಲ್ಗೆ, ರೆಸ್ಟೋರೆಂಟಿಗೆ ಹೋಯ್ತು ಅಂದರೆ ಅಲ್ಲಿ ಟೀ ಆಗುತ್ತೆ. ಸೊ ಅದು ವಾಣಿಜ್ಯ ಉದ್ದೇಶಗಳಿಗೋಸ್ಕರ ಬೆಳೆಯುತ್ತೆ. ಅದನ್ನೇ ಮನೆಗೋಸ್ಕರ ಬಂತು ಅಂದರೆ, ಅಮ್ಮ ಮಾಡಿರುವಂಥ ಟೀ ಇತ್ತು ಅಂದರೆ ಅದೇನಾಗುತ್ತೆ, ಹೋಮ್ ನೀಡ್ ಆಗುತ್ತೆ. ಎಸ್, ಅದು ಅನುಭೋಗಿ ಆಗುತ್ತೆ ಈ ಥರ. ಅದಕ್ಕೋಸ್ಕರ ನೆಕ್ಸ್ಟ್ ನೋಡಿ, ಇಲ್ಲಿ ಲಾಸ್ಟ್ ಪಾಯಿಂಟ, ಸ್ಥಿರ ಬೆಲೆಗಳಲ್ಲಿ ಸರಕು ಮತ್ತು ಸೇವೆಗಳನ್ನು ಸೊ ಮೌಲ್ಯಮಾಪನ ಮಾಡಿದರೆ, ಹೌದಾ, ನೈಜ ಜಿ ಡಿ ಪಿ ದೊರೆಯುತ್ತದೆ. ಅಂದರೆ ಸ್ಥಿರ ಬೆಲೆಗಳಲ್ಲಿ ಏನೇನಿದೆಯಲ್ಲ ಆ ಸರಕು ಮತ್ತು ಸೇವೆಗಳನ್ನು ಕರೆಕ್ಟಾಗಿ ನಾವು ಲೆಕ್ಕಾಚಾರ ಮಾಡಿದ್ವಿ ಅಂದರೆ ಅವಾಗ ನಮ್ಗೆ ನೈಜ ಜಿ ಡಿ ಪಿ ಅಂತ ದೊರೆಯುತ್ತೆ ಅಂತ. ಈ ಎರಡು ಡಿಫ್ರೆನ್ಸ್ ಇದೆ, ಎರಡೂ ಕೂಡ ಅದನ್ನು ಇದು ಮಾಡ್ಕೊಳ್ಳಿ. ಹಾಗಾದರೆ ಇಲ್ಲಿ ಯಾವುದ್ಯಾವ್ದು ಇಂಪಾರ್ಟೆಂಟ್ ಸರ್, ನೀವು ಯಾವುದು ಹೇಳಿಲ್ಲಲ್ಲ ಅಂತ. ಸ್ನೇಹಿತರೆ, ಇವಾಗ ನಿಮಗೆ ಒಂದು ಸಲ ನಾನು ಹೇಳಿರ್ತೀನಿ, ಕ್ವಶನ್ಸ್ಗಳನ್ನು ಮಾತ್ರ ನಿಮಗೆ ಜಾಸ್ತಿ ಫೋಕಸ್ ಮಾಡೋದು. ಅಂದರೆ ಇವು ಏಳು ನೀವು ಪರ್ಫೆಕ್ಟ್ ಆಗಲೇಬೇಕು. ಅದರಲ್ಲಿ ಜಾಸ್ತಿ ಎಕ್ಸಾಮ್ ಇಂಪಾರ್ಟೆಂಟ್ ಅಂತಂದರೆ ನನ್ನ ಪ್ರಕಾರ ಫಸ್ಟ್ ಇಂಪಾರ್ಟೆಂಟ ಬಾಧ್ಯತೆಗಳು ನಂದು, ಹೌದಾ, ನನ್ನ ಕಡೆಯಿಂದ. ಸೆಕೆಂಡ ಉತ್ಪಾದನಾಂಗಗಳು ಅಂತ, ಹೌದಾ. ಸೊ ನೆಕ್ಸ್ಟ್ ಅದನ್ನು ಬಿಟ್ಟರೆ ನೆಕ್ಸ್ಟ್ ಸಿಕ್ಸ್ತ್ ಒನ್ ಇದೆ. ಅದಾದ ನಂತರ ನೆಕ್ಸ್ಟ್ ಅನುಭೋಗಿಗಳು ಅಂತ ಬರುತ್ತೆ ಅಲ್ರಿ, ಅನುಭೋಗಿ ಸರಕು ಮತ್ತು ಬಂಡವಾಳ ಸರಕುಗಳನ್ನು. ಅದಾದ ನಂತರ ನಾಲ್ಕನೇ ಒಂದು ಇಂಪಾರ್ಟೆಂಟ, ಸೊ ರಾಷ್ಟ್ರೀಯ ವರಮಾನದ ಮೂರು ಮಾಪನಗಳು ಅಂತ. ಇವು ನಾಲ್ಕು ನಾಲ್ಕರಿಂದ ಐದು ಈ ಕ್ವಶನ್ಸ್ಗಳು ಭಾಳ ಸಲ ಬಂದಿದೆ. ಸೊ ಇತ್ತೀಚೆಗೆ ನಾಮ ಮಾತ್ರ ಮತ್ತು ಜಿ ಡಿ ಪಿನೂ ಹಾಕಿದ್ದಾನೆ, ನೈಜನೂ ಹಾಕಿದ್ದಾನೆ ಸ್ನೇಹಿತರೆ, ಹೌದಾ. ಹಾಗಾದರೆ ಉಳಿತು ಯಾವುದು, ದಾಸ್ತಾನು ಮತ್ತು ಹರಿವು ಅಂತೇಳಿ. ಅದು ಬರಲ್ಲ ಅಂತಂದರೆ ಇಲ್ಲ, ಬರ್ಬೋದು, ಬಟ್ ನನ್ನ ಪ್ರಕಾರ ನೋಡಿದ್ರೆ ಈ ಥರ ಇದೆ ಇಂಪಾರ್ಟೆನ್ಸ್. ಸೊ ಅದಕ್ಕೆ ನಾನೇನು ಹೇಳ್ತಾ ಇದ್ದೀನಿ, ನನ್ನ ಕಡೆಯಿಂದ ಒಂದು ಸಜೆಷನು, ದಯವಿಟ್ಟು ಎಲ್ಲನೂ ಓದ್ಕೊಂಡ್ಬೇಡಿ, ಅದರಲ್ಲಿ ಎರಡು ನಿಮ್ಗೆ ಡೆಫಿನೆಟ್ ಬರುತ್ತೆ. ಇಷ್ಟು ಈ ಕಂಟೆಂಟ್ ಸ್ನೇಹಿತರೆ. ಹಾಗಾದರೆ ಸೊ ಒಂದು ಸಲ ಸ್ಕ್ರೀನ್ಶಾಟ್ ತೊಗೋತೀರ ಸ್ನೇಹಿತರೆ? ಎಸ್, ಹೌದಾ, ಶಾರ್ಟಾಗಿ ಮಾಡಿದ್ದೀನಿ ನೋಡ್ಕೊಳ್ಳಿ. ಎಸ್, ಸೊ ಇದೊಂದು ಎರಡು ಕ್ವಶನ್ಸ್ ಇದೆ, ಇಲ್ಲೊಂದು ಎರಡು ಕ್ವಶನ್ಸ್ ಇದೆ, ಇದೊಂದು ಆಯಿತಾ. ಎಸ್, ಇದು ಲಾಸ್ಟ್ ಪಾಯಿಂಟ್ ಪಾಯಿಂಟ್ ನೋಡಿ ಸ್ನೇಹಿತರೆ. ಎಸ್, ಇದು ನನ್ನ ಯೂಟ್ಯೂಬ್ ಚಾನಲ್ ಸ್ನೇಹಿತರೆ, ನಿಮ್ಗೆ ಗೊತ್ತಿದೆ, Economics Ravi ಅಂತೇಳಿ, ಮತ್ತು ಸೆವೆಂಟೀನ್ ಸೆವೆಂಟಿ ಸಿಕ್ಸ್. ಸೊ ಇದು ಎಲ್ಲನೂ ವಾಚ್ ಮಾಡಿ ಮತ್ತು ಎಲ್ಲರಿಗೂ ಕೂಡ ಕಳಿಸಿ.